ರಾದ ಪಾಂಡವರು ಮತ್ತು ಕೌರವರಿಗೆ ಮಲ್ಲವಿದ್ಯೆ ಜೊತೆಗೆ ವಿಶೇಷವಾಗಿ ಬಿಲ್ವಿದ್ಯೆಯಲ್ಲಿ ಪ್ರಾವೀಣ್ಯತೆ ಪಡೆದ ದ್ರೋಣಾಚಾರ್ಯರು ಬಿಲ್ವಿದ್ಯೆಯನ್ನು ಬೋಧನೆ ಮಾಡುತ್ತಿದ್ದರು. ಈ ಸಂದರ್ಭದಲ್ಲಿ ಕಾಡಿನ ಬಾಲಕನ ಆಗಮನ.
ಓ ದ್ರೋಣಾಚಾರ್ಯರು ಬಿಲ್ವಿದ್ಯೆಯಲ್ಲಿ ಪಾಂಡಿತ್ಯ ಹೊಂದಿದವರು. ನನ್ನ ಕನಸಿನಲ್ಲಿ ತಮ್ಮ ಪಾದದ ಬಳಿಗೆ ಸುಳಿದವರು. ಮುಖದ ಕಳೆಯೇನು, ನಿಲುವೇನು, ನಡಿಗೆಯ ಗೆಲುವೇನು, ಇವರ ನನ್ನ ಗುರುಗಳಾಗುವಂತೆ ಹರಸು ಅಬ್ಬೆ.
ಹೇ, ಯಾರು ನೀನು? ಇಲ್ಲಿಗೇಕೆ ಬಂದೆ? ತೊಲಗು ಆಚೆ.
ನಿಲ್ಲು ಭೀಮ, ನೀನಾರು ಬಾಲಕ?
ನಮಸ್ಕಾರ ಗುರುದೇವ, ನಾನು ಏಕಲವ್ಯ. ತಮ್ಮ ಕೀರ್ತಿಯನ್ನು ತಿಳಿದು ತಮ್ಮಿಂದ ಬಿಲ್ವಿದ್ಯೆಯನ್ನು ಮಾಡಲು ಬಹಳ ಕಾತುರದಿಂದ ಇಲ್ಲಿಗೆ ಬಂದಿರುವೆ.
ಗುರುಗಳೇ,
ಪ್ರಾಣಿ ಪಕ್ಷಿಗಳನ್ನು ಕಾಪಾಡುವ ಹೊಣೆ ನನ್ನದು. ಆದ ಕಾರಣ ತಾವು ನನ್ನನ್ನು ದೊಡ್ಡ ಬಿಲ್ವಿದ್ಯೆಗಾರನನ್ನಾಗಿ ಮಾಡಿ.
ಗುರುಗಳೇ, ಬೇಡನ ಮಾತನ್ನು ಕೇಳಿದಿರಾ? ನನ್ನನ್ನು ಜಗತ್ತಿನ ಶ್ರೇಷ್ಠ ಬಿಲ್ಲುಗಾರನಾಗಿ ಮಾಡಲು ನೀವು ನಮಗೆ ಮಾತು ಕೊಟ್ಟಿದ್ದ ವಿಷಯವನ್ನು ಅವನಿಗೆ ತಿಳಿಸಿ.
ಗುರುಗಳೇ, ಏಕಲವ್ಯ ಕೀಳುಕುಲದವ. ಏ ಕಾಡಿನ ಮೃಗ, ಒಳಗೆ ಬರಲು ಎಷ್ಟು ಧೈರ್ಯ ನಿನಗೆ? ತೊಲಗು ಆಚೆ.
ವಿದ್ಯೆ ಕಲಿಯುವ ಆಸೆಯೇ ಮೂಲ, ಹುಟ್ಟಲ್ಲ ಅಣ್ಣಂದಿರೇ.
ಏಕಲವ್ಯ, ನಿನ್ನ ಆಸಕ್ತಿ ಶ್ರದ್ಧೆ ಮೆಚ್ಚುವಂತಿದೆ. ಆದರೆ ಶಾಸ್ತ್ರ ಅಡ್ಡವಿದೆ. ಶೂದ್ರರಿಗೆ ಗುರುಗಳು ವಿದ್ಯೆ ಕಲಿಸಬಾರದೆಂದು ಶಾಸ್ತ್ರ ಸಾರಿದೆ.
ಪೂಜ್ಯರೇ, ಕೀಳು ಕುಲದಲ್ಲಿ ಹುಟ್ಟಿದ ತಪ್ಪಿಗೆ ಜೀವನ ಪರ್ಯಂತ ವಿದ್ಯೆಯಿಂದ ದೂರವಿರಬೇಕೇ? ನಮಸ್ಕಾರ ಗುರುದೇವ, ಹೋಗಿ ಬರುವೆನು. ನಿಮ್ಮ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ.
ಏಕಲವ್ಯನ ಗುರುಗಳ ವಿದ್ಯೆ ದೊರೆಯದೆ ಕಂಗಾಲಾಗಿ ಚಿಂತಿಸಿ ಕೊನೆಗೆ ಪ್ರತ್ಯಕ್ಷವಾಗಿ ಗುರುಗಳ ಆಶೀರ್ವಾದ ದೊರೆಯದಿದ್ದರೂ ಪರವಾಗಿಲ್ಲ, ಆದರೆ ಅವರ ಅಂತರಂಗದ ಆಶೀರ್ವಾದ ನನ್ನ ಮೇಲೆ ಸದಾ ಇರುತ್ತದೆ. ಅವರು ನನ್ನೆದುರಿಗೆ ಇರದಿದ್ದರೂ ಪರವಾಗಿಲ್ಲ, ನಾನು ನಾನು ಅವರ ಒಂದು ಮೂರ್ತಿಯನ್ನು ತಯಾರಿಸಿ ಅವರನ್ನು ಪೂಜಿಸಿ ಅವರ ಮೂರ್ತಿಯ ಸಾನ್ನಿಧ್ಯದಲ್ಲಿ ಅಭ್ಯಾಸ ಪ್ರಾರಂಭಿಸುತ್ತೇನೆ. ಶ್ರದ್ಧೆಯಿಂದ ಕಲಿಯುತ್ತೇನೆ. ಕಲಿತು ಒಬ್ಬ ಶ್ರೇಷ್ಠ ಬಿಲ್ಲುಗಾರನಾಗಿ ಶಬ್ದವೇದಿ ವಿದ್ಯೆ ಕಲಿಯುತ್ತಾನೆ. ಏಕಲವ್ಯ ಭಕ್ತಿ ಶ್ರದ್ಧೆಯಿಂದ ದ್ರೋಣಾಚಾರ್ಯರ ಮೂರ್ತಿ ಎದುರಿಗೆ ಅನೇಕ ದಿನಗಳ ಕಾಲ ಶ್ರದ್ಧೆಯಿಂದ ಏಕಲವ್ಯನು ಬಿಲ್ವಿದ್ಯೆಯನ್ನು ಅಭ್ಯಾಸ ಮಾಡಿ ಮುಂದೊಂದು ದಿನ ಒಬ್ಬ ಶ್ರೇಷ್ಠ ಬಿಲ್ಲುಗಾರನಾದ.
ಒಂದು ದಿನ ಕಾಡಿನಲ್ಲಿ ದ್ರೋಣಾಚಾರ್ಯರು ಮತ್ತು ಅರ್ಜುನ ಬೇಟೆಯಾಡುವ ಸಮಯದಲ್ಲಿ ಅವರ ನಾಯಿ ಬೊಗಳುವ ಧ್ವನಿ.
ಏ ಬೇಡ, ನಮ್ಮ ನಾಯಿಯನ್ನು ಕೊಂದದ್ದು ನೀನೇನಾ?
ಎಲ್ಲೋ ಬೊಗಳುತ್ತಿರುವ ನಾಯಿಯ ಧ್ವನಿಯನ್ನು ಕೇಳಿ ಇಲ್ಲಿಂದ ಬಾಣ ಹೇಗೆ ಹೊಡೆದೆ? ಬಾಲಕ, ನಿನ್ನ ಗುರುಗಳಾರು? ನಿನಗೆ ಈ ಶಬ್ದವೇದಿ ವಿದ್ಯೆ ಕಲಿಸಿದವರಾರು?
ನಮಸ್ಕಾರ ಗುರುದೇವ, ನೀವೇ ನನ್ನ ಗುರುಗಳು. ಬಿಲ್ವಿದ್ಯೆಯನ್ನು ನಿಮ್ಮಿಂದಲ್ಲದ ಮತ್ತೆ ಯಾರಿಂದ ಕಲಿಯಲು ಸಾಧ್ಯ?
ನಾನು ನಾನೆಂದು ಕಲಿಸಿದೆ? ಅದು ಅಸಾಧ್ಯ.
ಆಗಮಿಸ್ ಗುರುದೇವ. ಹಿಂದೆ ಒಂದು ದಿನ ನಾನು ನಿಮ್ಮ ಬಳಿ ಬಿಲ್ವಿದ್ಯೆಯನ್ನು ಕಲಿಯಲು ಬಂದಿದ್ದೆ. ನೀವು ನಾನು ಕೀಳ ಜಾತಿಯವನಾದದ್ದರಿಂದ ಬಿಲ್ವಿದ್ಯೆಯನ್ನು ಕಲಿಸಲು ನಿರಾಕರಿಸಿದಿರಿ. ಆದರೆ ನಾನು ನಿಮ್ಮಿಂದಲೇ ಬಿಲ್ವಿದ್ಯೆ ಕಲಿಯಬೇಕೆಂಬ ಹಂಬಲದಿಂದ ಮೂರ್ತಿಯನ್ನು ತಯಾರಿಸಿದೆ. ಈ ಮೂರ್ತಿಯಲ್ಲಿ ನೀವೇ ಇರುವರು ಎಂದು ನಂಬಿ ಬಿಲ್ವಿದ್ಯೆಯನ್ನು ಕಲಿತೆ. ಇದೆಲ್ಲವೂ ನಿಮ್ಮ ಆಶೀರ್ವಾದ ಗುರುಗಳೇ.
ನಿನ್ನ ಈ ಆಸಕ್ತಿ, ಶ್ರದ್ಧೆ, ಭಕ್ತಿಯನ್ನು ನೋಡಿ ನನಗೆ ಬಹಳ ಸಂತೋಷವಾಯಿತು. ನಿನ್ನಂತ ಶಿಷ್ಯನನ್ನು ಪಡೆಯಲು ನಾನೇ ಧನ್ಯವಂತ.
ಗುರುಗಳೇ, ಇದೆಂತ ಮೋಸ! ಈ ಜಗತ್ತಿಗೆ ನನ್ನನ್ನು ಶ್ರೇಷ್ಠ ಬಿಲ್ಲುಗಾರನಾಗಿ ಮಾಡಲು ನೀವು ಮಾತು ಕೊಟ್ಟಿದ್ದೀರಿ. ಈಗ ಈ ಬೇಡರಿಗೆ ನನಗೆಂದೂ ಕಲಿಸದ ಶ್ರೇ ಶ್ರೇಷ್ಠ ಬ- ಶಬ್ದವೇದಿ ಬಿಲ್ವಿದ್ಯೆಯನ್ನು ಕಲಿಸಿದ್ದೀರಿ. ನೀವು ನಮ್ಮ ತಂದೆಗೆ ಕೊಟ್ಟ ಮಾತಿಗೆ ವಿಫಲರಾಗಿದ್ದೀರಿ.
ಅಯ್ಯೋ, ಎಂತ ಇಕ್ಕಟ್ಟಿಗೆ ಸಿಲುಕಿದೆ! ಒಂದು ಕಡೆ ಪ್ರೀತಿಯ ಶಿಷ್ಯ ಅರ್ಜುನಿಗೆ ಕೊಟ್ಟ ಮಾತು, ಒಂದು ಕಡೆ ನಾನಿಲ್ಲದೆ ಗುರುವಿಲ್ಲ ಎಂದು ನಂಬಿರುವ ನನ್ನ ಮೂರ್ತಿಯನ್ನು ಪೂಜಿಸುವ ಏಕಲವ್ಯ. ರಾಜಗುರು ದ್ರೋಣ ನಾನು. ಅರ್ಜುನಿಗೆ ಕೊಟ್ಟ ಮಾತು ಈಡೇರಿಸಲೇಬೇಕು.
ಅರ್ಜುನ ಮತ್ತು ದ್ರೋಣ ಏಕಲವ್ಯನ ಕಡೆಗೆ ಗುರುದಕ್ಷಿಣೆ ಪಡೆದುಕೊಳ್ಳಲು ಬರುವ ದೃಶ್ಯ.
ಓ ಗುರುದೇವ, ತಮ್ಮ ಆಗಮನ ನಮಗೆ ಅಪರಿಚಿತ.
ಏಕಲವ್ಯ, ನನ್ನಿಂದ ವಿದ್ಯೆಯನ್ನು ಪಡೆದ ನೀನು ನನಗೆ ಗುರುದಕ್ಷಿಣೆ ಸಲ್ಲಿಸಬೇಕಲ್ಲವೇ? ಯಾವುದೇ ವಿದ್ಯೆ ಗುರುದಕ್ಷಿಣವಿಲ್ಲದೆ ಕಲಿತಿದ್ದು ಎಂದಿಗೂ ಸಾರ್ಥಕವಾಗದು.
ಖಂಡಿತ ಗುರುದೇವ, ನೀವು ಏನು ಬೇಕಾದರೂ ಕೇಳಿ, ಈ ಏಕಲವ್ಯ ಈ ಕ್ಷಣದಲ್ಲೇ ನೆರವೇರಿಸುವನು.
ಏಕಲವ್ಯ, ನಿನ್ನ ಬಲಗೈ ಹೆಬ್ಬೆರಳನ್ನು ಕಡಿದು ನನ್ನ ಪಾದಕ್ಕೆ ಅರ್ಪಿಸು. ಅದೇ ನೀನು ನನಗೆ ಕೊಡುವ ಗುರುದಕ್ಷಿಣೆ.
ಅಪ್ಪಣೆ ಗುರುದೇವ, ನಿಮ್ಮ ಆಜ್ಞೆಯನ್ನು ಶಿರಸಾ ಪಾಲಿಸುವೆನು.
ಗುರು ಶಿಷ್ಯರ ಬಾಂಧವ್ಯ ಅಜರಾಮರವಾಗಿರಲಿ.
ತಥಾಸ್ತು.
ಅರ್ಜುನನ ಅಂತ್ಯವಿಲ್ಲದ ಅಹಂಕಾರದಿಂದ ಗುರು ದ್ರೋಣರು ಸ್ವಾರ್ಥ ಮತ್ತು ಅಹಂಕಾರದಿಂದ ತೆಗೆದುಕೊಂಡ ನಿರ್ಧಾರಕ್ಕೆ ಬಲಿಯಾಯಿತು ಏಕಲವ್ಯನ ಹೆಬ್ಬೆರಳು. ತನ್ನ ಉಳಿದ ಬೆರಳುಗಳಿಂದ ಬಿಲ್ವಿದ್ಯೆ ಮುಂದುವರೆಸಿ ಜಗತ್ತಿಗೆ ಒಬ್ಬ ಶ್ರೇಷ್ಠ ಬಿಲ್ಲುಗಾರನಾದ ಏಕಲವ್ಯ.